ನೋಡಿ, ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಇದಕ್ಕೆ ಜಾಸ್ತಿ ಸಪೋರ್ಟ್ ಇದನ್ನ ಕಾಂಟ್ರವರ್ಸಿ ಹುಟ್ಟಾಕ್ಬಾರ್ದು. ಅವರು ಅವರೊಬ್ರು ರೈತರು. ಎಷ್ಟೋ ಜನ ಈ ಟ್ರಾವೆಲಿಂಗ್ನಲ್ಲಿ ಹೋಗ್ತಾ ಇರೋ ಬರ್ತಾ ಇರುವಂಥ ಟೂರಿಸ್ಟ್ ಆಗ್ಬೋದು, ಟ್ರಾವೆಲೇಸ್ ಟ್ರಾವೆಲ್ಸ್ ಟ್ರಾವೆಲಿಂಗ್ ಮಾಡ್ತಾ ಇರೋರ್ಗಾಗ್ಬೋದು, ಅವ್ರಿಗೆಲ್ಲ ಇದಾಗುತ್ತೆ. ಈ ಸರ್ಕಾರ ಸರ್ಕಾರಿ ನೌಕರರಾಗಿ ತಗೊಳ್ಳಿ ಅಂತ ಹೇಳಿದ್ರೆ ಅದು ಒಂದು ಇದಿಲ್ವಲ್ಲ, ಹತ್ತಾರು ಡಿಪಾರ್ಟ್ಮೆಂಟ್ಗಳಿವೆ, ಅದನ್ನು ಯಾಕೆ ಸಾಧ್ಯ? ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಮಾಡ್ತಾ ಇರೋದು ಸರಿನಾ? ಅವ್ರು ಕುಂತ್ಕೊಂಡು ಯೋಚನೆ ಮಾಡಲಿ ಅಂತ ಹೇಳಿ ಬಯಸ್ತಾ ಇದ್ದೇನೆ. ಸರಿ ಇಲ್ಲ, ಮಾಡಬಾರ್ದು ಈ ಸಂದರ್ಭದಲ್ಲಿ. ಕಷ್ಟ ಇದೆ ತೊಳಕ್ಕೆ ಅಂತ ಹೇಳಿದ್ರೆ ಕಷ್ಟ ಇದೆ. ಈ ಕೋಡಿಹಳ್ಳಿ ಚಂದ್ರಶೇಖರ್ ಅವರೆಲ್ಲ ಸಂದರ್ಭದ ಸರ್ಕಾರ ಲೆವೆಲ್ನಲ್ಲಿ ಬಂದು ಚರ್ಚೆ ಮಾಡ್ಬೋದು, ಸಚಿವರ ಹತ್ರ ಚರ್ಚೆ ಮಾಡ್ಬೋದು, ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡ್ಬೋದು, ನಾವುಗಳು ಕರ್ಕೊಂಡು ಹೋಗಿ ಚರ್ಚೆ ಮಾಡ್ತೀವಿ. ಅವ್ರ ಬಗ್ಗೆ ಗೌರವ ಇದೆ ನಮಗೆ. ಈ ರೀತಿ ಮಾಡೋದು ಸರಿ ಇಲ್ಲ. ಯಾಕೆಂದ್ರೆ ಈ ಲಾಕ್ಡೌನ್ ಟೈಮ್ನಲ್ಲಿ ಲಕ್ಷಾಂತರ ಜನ, ಸಾವಿರಾರು ಜನ ಸೇರ್ಕೊಂಡು ಏನಾದರೂ ಹೆಚ್ಚು ಕಮ್ಮಿ, ಯಾಕೆಂದ್ರೆ ಒಂದು ಕಂಟ್ರೋಲ್ಗೆ ಬರ್ತಾ ಇದೆ ಕರ್ನಾಟಕದಲ್ಲಿ, ಮಾಡೋದು ಬಾರ್ದು ಅಂತ ನಾನು ಮನವಿ ಮಾಡ್ತಾ ಇದ್ದೆ. ಇರ್ಬೋದು, ಅದು ಇಲ್ದೇನೆ ಅಷ್ಟೊಂದು ರಾಜಕೀಯದ ಉದ್ದೇಶದಿಂದ ಇರ್ಬೋದು, ಆದರೆ ಅವ್ರು ಮಾಡೋದು ಬಾರ್ದು.
ರಾಜಕೀಯ ಉದ್ದೇಶ.
ಯಾಕೆಂದ್ರೆ ಅವರು ಒಬ್ರು ರೈತನ ಮಗ. ಈ ಟೈಮ್ನಲ್ಲಿ ಇದಕ್ಕೆ ಹೆಚ್ಚಿನ ರೀತಿ ಸಹಕಾರ ನೀಡಬಾರ್ದು.